ಕರ್ನಾಟಕ ರಾಜ್ಯದ ಅನಧಿಕೃತ ತಂಬಾಕು ಬೆಳೆಗಾರರ ಹೊಗೆಸೊಪ್ಪನ್ನು ಯಾವುದೇ ದಂಡ ಶುಲ್ಕವಿಲ್ಲದೆ ಮಾರಾಟ ಮಾಡಲು ಅವಕಾಶ ಕಲ್ಪಿಸಿಕೊಡಲು ಸತತ ಪರಿಶ್ರಮ ವಹಿಸಿದ ಸಂಸದ ಪ್ರತಾಪ್ ಸಿಂಹ ಹಾಗೂ ಕೇಂದ್ರ ವಾಣಿಜ್ಯ ಸಚಿವರಾದ ಪಿಯೂಷ್ ಗೋಯಿಲ್ ಅವರಿಗೆ ರಾಜ್ಯದ ತಂಬಾಕು ಬೆಳೆಗಾರರ ಪರವಾಗಿ ಧನ್ಯವಾದ ತಿಳಿಸುವುದಾಗಿ ತಂಬಾಕು ಮಂಡಳಿ ಮಾಜಿ ಉಪಾಧ್ಯಕ್ಷ ಹಾಗೂ ಮಾಜಿ ಶಾಸಕ ಎಚ್ಸಿ ಬಸವರಾಜು ತಿಳಿಸಿದರು. ಪಿರಿಯಾಪಟ್ಟಣದ ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಈ ಹಿಂದೆ ತಂಬಾಕು ಮಂಡಳಿ ರಾಜ್ಯದ ಮೂವರು ಸದಸ್ಯರು ಸಹ ತಂಬಾಕು ರೈತರ ಹಿತ ಕಾಪಾಡುವ ನಿಟ್ಟಿನಲ್ಲಿ ಲೈಸೆನ್ಸ್ ಹೊಂದಿರದ ತಂಬಾಕು ಬೆಳೆಗಾರರು ಮಂಡಳಿಯಲ್ಲಿ ತಂಬಾಕು ಮಾರಾಟ ಮಾಡಲು ದಂಡ ಶುಲ್ಕವಿಲ್ಲದೆ ಅನುವು ಮಾಡಿಕೊಡುವಂತೆ ಸಂಸದ ಪ್ರತಾಪ್ ಸಿಂಹ ಅವರ ನೇತೃತ್ವದಲ್ಲಿ ಕೇಂದ್ರ ವಾಣಿಜ್ಯ ಸಚಿವರು ಹಾಗೂ ತಂಬಾಕು ಮಂಡಳಿ ಅಧಿಕಾರಿಗಳನ್ನು ಒತ್ತಾಯಿಸಿದ್ದೆವು. ಇದರ ಫಲವಾಗಿ ಜನವರಿ ಇಪ್ಪತ್ತೆರಡರಿಂದ ಅನಧಿಕೃತ ತಂಬಾಕು ಮಾರಾಟಕ್ಕೆ ಎಲ್ಲ ಮಾರುಕಟ್ಟೆಗಳಲ್ಲಿ ಅವಕಾಶ ಕಲ್ಪಿಸಿಕೊಡಲಾಗಿದೆ. ಇದಲ್ಲದೆ ರಾಜ್ಯದ ಎಲ್ಲ ಅನಧಿಕೃತ ತಂಬಾಕು ಬೆಳೆಗಾರರನ್ನು ಅಧಿಕೃತಗೊಳಿಸುವ ನಿಟ್ಟಿನಲ್ಲಿ ಸಂಸದ ಪ್ರತಾಪ್ ಸಿಂಹ ಅವರು ಕೇಂದ್ರ ವಾಣಿಜ್ಯ ಸಚಿವರೊಂದಿಗೆ ಸದಾ ಸಂಪರ್ಕದಲ್ಲಿದ್ದು, ಮಾರ್ಚ್ ತಿಂಗಳ ವೇಳೆಗೆ ಅಂತಿಮ ಘೋಷಣೆ ಪ್ರಕಟವಾಗುವ ನಿರೀಕ್ಷೆ ಇದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ತಂಬಾಕು ಮಂಡಳಿ ಸದಸ್ಯರಾದ ಜಿಸಿ ವಿಕ್ರಮರಾಜ್, ಎಚ್ಆರ್ ದಿನೇಶ್, ಮುಖಂಡರಾದ ಜಗಪಾಲ್, ವೀರಭದ್ರ ಉಪಸ್ಥಿತರಿದ್ದರು.
ಮಾಡಿ ದಂಡ ಇಲ್ಲಂತ ದಂಡ ರಹಿತವಾಗಿ ಅವರಿಗೆ ಮಾರಾಟ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾವು ನಮ್ಮ ಪ್ರತಾಪ್ ಸಿಂಹಾಜಿ ಅವರಿಗೆ ಹಾಗೂ ಕೇಂದ್ರದ ಸಚಿವರಿಗೆ ಹಾಗೂ ಎಲ್ಲ ಕೇಂದ್ರ ಸರ್ಕಾರಕ್ಕೆ ಆ, ರೈತರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಇದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆ, ಇನ್ನೂ ಹೆಚ್ಚಿನ ಒಂದು ಇದು ಅಂದರೆ ಏನು ಅನಧಿಕೃತ ಬೆಳೆಗಾರರಿದ್ದಾರೆ, ಲೈಸೆನ್ಸ್ ಹೋಲ್ಡರ್ ಸುಮಾರು ಒಂದು ಹತ್ತು ಸಾವಿರ.